ನನ್ನ ಮಕ ಮೀನು ತಂದು ಕೊಟ್ಬಿಟ್ಟು ಎತ್ತ ಹೋದ. ಅಲ್ಲ ಜ್ಞಾನ ಬೇಡವಾ ಮೀನು ತಂದು ಕೊಟ್ಮೇಲೆ ಉಜ್ಕೊಡ್ಬೇಕು ಅಂತ? ತಕ್ ತಕೋ. ಇವನ್ ಬರೋ ಕಾಯ್ಕ ಕುತ್ಕೊಬಿಟ್ರೆ ಮೀನೆಲ್ಲ ಅಳಿಸ್ಕೊತಾವ ಅಷ್ಟೇ. ಅದೆಲ್ಲೋದ್ನ ಕಣೆ ಪತ್ತೆನೇ ಇಲ್ಲ. ಹಂಗಿದೆಲ್ಲ ಮಾಡಕ್ ಬಂದದ. ಸುಮ್ಮನೆ ನಮ್ಗೊಂದೊಳ್ಳೆ ಹಿಂಸೆ. ಬೇಡ ಅಂದ್ರೂ ಕೇಳಕ್ಕಿಲ್ಲ. ತಂದ್ಬಿಡ್ತಾನೆ ದೊಡ್ಡದಾಗಿ ಕ್ಲೀನ್ ಗೀನ್ ಮಾಡ್ಕೊಡೋದಂತ ಜ್ಞಾನ ಇಲ್ಲ. ನನ್ಗೇನ್ ತಕೋ, ಹೆಂಗ್ ಬೇಕಂಗ್ ಮಾಡ್ತೀನಿ. ಹ್ಞೂ ಏನ್ ಬರೋತಕ ಮೀನ್ ಗೀನ್ ಉಜ್ತದಿ ಜೋರಾಗಿ? ಅಯ್ಯೋ ಉಜ್ತಾನೆ ಕಣಪ್ಪ. ನಿಮ್ ಶಿವಣ್ಣ ಮೀನ್ ತಂದ್ಕೊಟ್ಬಿಟ್ಟು ಪತ್ತೆನೇ ಇಲ್ಲ. ಎಷ್ಟೊತ್ತು ಗಂಟೆ ಕಾಯನೆ ನೀನು ಹಳೆತವೆ ಅನ್ಬಿಟ್ಟು ಹಂಗೆ ತಗೊಬಂದೆ. ನನ್ಗೊಳ್ಳೆ ಮಾಡಕ್ಕೂ ಬರೋಕಿಲ್ಲ, ಒಳ್ಳೆ ಹಿಂಸೆ ಕಣ್ ಮಗ. ಎಲ್ ತಕಂಡ್ರಿ? ಬಂದಿದ್ವಲ್ಲಪ್ಪ ಮನೆ ತಕ್ಕೆ ಸಾರ್ಕೊಂಡು ಅಲ್ಲೇ ತಂದ್ಕೊಟ್ಬಿಟ್ಟು ಹೋದ, ಬತ್ತೀನಿ ಅಂದ್ಬಿಟ್ಟು ಬಂದೇ ಇಲ್ಲ. ನಾನು ತಕೊಳ್ಬೇಕನಕ, ಗೊತ್ತಿದ್ರೆ ಗೊತ್ತೇ ಇಲ್ಲ. ಉಜ್ಕೊಡಣ? ಏ ಬೇಡ ಬಿಡು ಮಗ. ಪಾಪ ನಿಂಗೆ ಯಾಕೆ ತೊಂದ್ರೆ? ನಾನು ಹೆಂಗೋ ಕ್ಲೀನ್ ಮಾಡ್ಕೊಯ್ತೀನಿ ಅತ್ತಗೆ. ಕೊಡಕ ಉಜ್ಕೊಡನ್ ಪಾಪ, ನಿಂಗೆ ಮಾಡಕ್ ಬರೀಕಿಲ್ವೇನೋ, ನೋಡಿದ್ರೆ ಗೊತ್ತಾಯ್ತದೆ. <laughs> ಉಂಕನಪ್ಪ ಯಾವತ್ತೂ ಮಾಡಿಲ್ಲ ನಾನು, ಇವತ್ತೇ ಫಸ್ಟು. <laughs> ಗೊತ್ತಾಯ್ತದೆ ಕನಕ ನೀನು ಕ್ಲೀನ್ ಮಾಡೋದ್ರಲ್ಲೇ. ಜೊತೆಲಿ ಉಜ್ಕೊಟ್ಟನಂತೆ ಜಲ್ದಿ. ನಾನು ಚೆನ್ನಾಗಿ ಕ್ಲೀನ್ ಮಾಡ್ತೀನಿ ಕಂತೆ. ಹಂಗಂದಿಯಾ? ಸಾಕೋತಾಗ ಉಜ್ಕೊಡು. ಎಷ್ಟು ಕೆ ಜಿ ಇದ್ದವಕ್ಕ? ಎರಡು ಕೆ ಜಿ ಕಣ್ಮಗ. ನಮ್ಮ ಮನೇಲಿ ಯಾರೂ ಇಲ್ಲ, ನಾನು ಶಿವಣ್ಣ, ನಮ್ಮ ರೋಜಾ. ಓ ಪೂಜಾ ಇಲ್ವಾ? ಇಲ್ಲ, ಅವಳು ನನ್ನ ತಂಗಿ ಮನೆಗೆ ಹೋಗವಳೆ. ಮೂರೇ ಜನ ಇರೋದೀಗ. ಒಂದು ಕೆ ಜಿ ತಗೊಂಡಿದ್ರು ಸಾಕಾಗದೆ ಎರಡು ಕೆ ಜಿ ತಗೊಂಡವನೆ. ಚೆನ್ನಾಗವೆ ಜಿಲೇಬಿ ಮೀನು. ಹ್ಞೂ ನೋಡ್ ಮಗ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಿದ್ದೀನಿ ನೀನು. ಹಾಂ ಮಾಡೋರೆ ಮಾಡ್ಬೇಕು ಅದಕ್ಕೆ. <laughs> ನಾನೊಳೆ ಒಂದು ಗಂಟೆ ಅಂತ ಉಜ್ದಾಗ ಕೂತೀನಿ, ಎಲ್ಲರೂ ಮಾಡೋಕ್ಕಾಗದ? ನನ್ಗೆ ಚೆನ್ನಾಗಿ ಗೊತ್ತು ಕನಕ. ನಾನು ಕೆರೆ ಗಿರೆಯಲ್ಲಿ ಹಿಡ್ಕೊ ಬರ್ತೀನಿ, ಅವ ಹಿಡ್ಕೊ ಬಂದು ನಾನೇ ಕ್ಲೀನ್ ಮಾಡೋದು. ವಾ, ಅದಕ್ಕೆ ಎಷ್ಟು ಫಾಸ್ಟಾಗಿ ಚೆನ್ನಾಗಿ ಕ್ಲೀನ್ ಮಾಡ್ತಿದ್ದಿ. ಹ್ಞೂ ನಾನೇ ಮಾಡೋದು ಯಾವಾಗಲೂ ಮನೇಲಿ. ಸಾರ್ನು ನಾನೇ ಮಾಡ್ತೀನಿ ಕನಕ. <laughs> ಏನಪ್ಪ ಸಾರ್ನು ನೀನ ಮಡಿಯಾ? ನೀನು ಹೆಂಡ್ತಿ ಏನು ಮಾಡಲ್ವಂತೆ? ಅವಳಿಗೆ ಮಾಡಕ್ಕೆ ಬರೋಕಿಲ್ಲ. ನೀನು ಸಾರಿ ಹೆಂಗಿರ್ಬೇಕು, ಸರಿಯಾಗಿ ಮಾಡಕ್ಕೆ ಬರೋಕಿಲ್ಲ ಅವಳಿಗೆ. ಅದಕ್ಕೆ ಹೆಂಗೆ ನಾನೇ ಮಾಡ್ತೀನಿ. ಮಾಡಿ ಮಾಡಿ ಹಂಗು ನೋಡಿ ಎಷ್ಟು ಫಾಸ್ಟಾಗಿ ಉಜ್ಬಿಟ್ಟೆ. ಬಂದ್ಬಿಡಪ್ಪ ಊಟಕ್ಕೆ. ಮೀನು ಸಾರು ಮಾಡ್ತೀನಿ ಈಗ ತಗೊಂಡೋಗಿ ಬಾ, ಆಮೇಲೆ ಊಟ ಮಾಡ್ಕೊ ಹೋಗುವೆ. ಏ ಬೇಡ ಕಣ್ ಬಿಡಕ್ಕ. ಏ ಬಾ, ಹಂಗನ್ಬೇಡ, ಪೈಸೆ ಎಲ್ಲ ಕೂತ್ಕೊಂಡು ಕ್ಲೀನ್ ಮಾಡ್ಕೊಡ್ತೇವಿ. ಬಾ ಮಗ ಬಾ, ನಾನು ಹೆಂಗೆ ಸಾರು ಮಾಡೋಣ ನೋಡುವೆ, ನಿನ್ನಂಗೆ ಮಾಡಕ್ಕಿಲ್ವಾ? ಹ್ಞೂ ಆಯ್ತು ಬಿಡಕ್ಕ, ಬರ್ತೀನಂತೆ. ಬೈಕ್ ತಗೊಂಡೋಗಿ ಮಾಡಿರ್ತೀನಿ, ಆಮೇಲೆ ಬಾ ಈಗ ಹೋಗುವಂತೆ. ಹ್ಞೂ ಆಯ್ತು ಆಯ್ತು ಬರ್ತೀನಿ. ನೋಡ್ದ ಹಾಗೆ ಹೋಯ್ತು. ನಾನು ಇದ್ರೆ ಇನ್ನೊಂದು ಗಂಟೆ ಉಜ್ಜುವೆ. ಹ್ಞೂ ತಕಕ ಆಗೋಯ್ತು. ಚೆನ್ನಾಗಿ ಮಾಡ್ಕೊತೀನಿ. ಮನೇಲಿ ಹೋಗಿ ಒಂದು ಎರಡು ಸತಿ ತೊಳ್ಕೊತಿರ್ಗ ಮನೆ ನೀರಲ್ಲಿ. ಹ್ಞೂ ಆಯ್ತಾಯ್ತು, ಬಂದ್ಬಿಡಪ್ಪ, ಊಟ ಮಾಡ್ಕೊ ಹೋಗುವಂತೆ. ಹ್ಞೂ ಆಯ್ತಾಯ್ತು ಬರ್ತೀನಿ ಬಿಡಕ್ಕ. ರೋಜಾ ಹಾಕುವ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡದೆ ಒಂದೆರಡು ಸತಿ ತೊಳ್ಕೊಂಡು ಹಾಕು. ಹೋಗಿ ಚೆನ್ನಾಗಿ ಸಾರು ಮಾಡವ, ಮುದ್ದೆನೂ ಮಾಡು. ಆಮೇಲೆ ವೇದ ಚಿನ್ನು ವೇದನೆ ಚೆನ್ನಾಗಿ ಉಜ್ಕೊಟ್ಟಿತ್ತು ನಮಗೆ, ಹಂಗೆ ಬತ್ತಿತ್ತಾ? ಅದಕ್ಕೆ ಬಾಪ ಊಟ ಮಾಡ್ಕೊಂಡು ಹೋಗುವೆ ಅಂದೀನಿ. ಅವನಿಗೂ ಮಾಡು ಮುದ್ದೆ. ಹ್ಞೂ ಆಯ್ತು ಬಿಡವ, ಮಾಡ್ತೀನಿ. ನಿಮ್ಮಪ್ಪೆಲ್ಲದ ಬಂದಿಲ್ಲ? ಇಲ್ಲ ಅಪ್ಪ ಬಂದೇ ಇಲ್ಲ. ಹ್ಞೂ ಹೋಗಾಯ್ತು ಮಾಡೋಗು. ಅಲ್ಲ ನೋಡ್ವಂತೆ, ಮೀನ ತಂದ್ಕೊಟ್ಟೋದ್ ಮಾವೇ ಇನ್ನೂ ಬಂದಿಲ್ವಲ್ಲ? ನಿಮ್ಗೆ ಅನ್ನ ಬೇಡ ಮನ್ಸನ್ಗೆ? ಅವ್ನು ಬರೋಗಂಟ ಹಂಗೆ ಮಡಗರೇನೋ, ಹಂಗೆ ಮಡಗ್ಬೇಕಿತ್ತ ಅದಾಗೆ. ಕೆಲ್ಸಕ್ಕೋಯ್ಕಿಲ್ಲ ಕೆಣ್ಣ ಹೋಯ್ಕಿಲ್ಲ, ಅದೆಲ್ಲಿ ಹೋದನ ಕಾಣೆ. ಅಕ್ಕ.
ಬಂದಪ್ಪ ಬಾ. ಓ ನಿಮ್ಮ ಮಗನ ಕರ್ಕ ಬಂದ್ಬಿಟ್ಟಿದ್ಯಲ್ಲ, ಬಲ ಬಲ ಇತ್ತಗೆ. ಆಯ್ತಕ್ಕ ಅಡ್ಗೆ ಹೊಟ್ಟೆ ಸಿದದು ಬಂದೆ. ಮಾಡ್ತಾಳ ಕಣಪ್ಪ ಈಗ. ಹ್ಮ್, ಮಾಡ್ಲಿ ಮಾಡ್ಲಿ. ಮೇಲೆ ಬರೋಣ ಹಂಗಾರೆ. ಕುತ್ಕೋ, ಇನ್ನೇನೋ ಆಯ್ತೇನಕಂತೆ. ಲೋ ಕುತ್ಕೊಲ್ಲ ಪುಟ, ಕುತ್ಕೋ ಇಟ್ಟುನುವೆ. ಹ್ಮ್ ಚಿಚ್ಚಿ ಇಟ್ಬೇಡ ನಂಗೆ, ಚಿಚ್ಚಿ ಬೇಕು. ನೋಡ್ರಪ್ಪ ವೇದಂಗ ಅಲ್ಲಿ ಚಿಚ್ಚಿ ಬೇಕಂತೆ, ಇಟ್ಬೇಡವಂತೆ. ಅಲ್ಲಿಂದನೇ ಹೇಳ್ಕ ಕರ್ಕೊ ಬಂದಿದ್ದ ನೀನು. ಅಡ್ಗೆನೇ ಹಾಕಕ್ ಗತಿ ಇಲ್ಲ, ಅಲ್ಲಿ ಬಂದು ಕೂತಾನೆ ಅವನು ಮಗನ್ನ ಕಟ್ಕೊಂಡು. ಏನಕ್ಕ ಆ ಕಡೆ ತಿರ್ಗ ಒಣಗ್ತದಿ? ಏನಿಲ್ಲ ಕಣಪ್ಪ, ತಡ್ ನೋಡ್ತೀನಿ ಅಡ್ಗೆ ಆಯ್ತಾ. ಆಯ್ತು ನಿಮಗ ಅಡ್ಗೆ ಆಯ್ತು ಕಣ, ಮುದ್ದೆ ತಿರ್ಕೊಂಡ್ ತಡಿ. ಆ ವೇದ ಬಂದದೆ ಕೊಡು. ಆಯ್ತು ಕೊಡ್ತೀನಿ ತಡಿ. ಆಯ್ತು ಅಡ್ಗೆ ತದ್ದಳು ತಡಿಪ್ಪ. ಆಗ್ಲಿ ಆಗ್ಲಿ ಬಾ ಪುಟ, ಆಯ್ತಾ ಕುತ್ಕೋ. ಊಟ ಉಣ್ಣೆ ಬಾ, ಬಲೆ ತೆಗಿ ತಕಣ ಊಟ ಮಾಡು. ಬಾ ಪುಟ ತಗೋ ಊಟ ಮಾಡು. ನೀನು ಊಟ ಮಾಡಕ ನನ್ನ ಮೇಲೆ ಮಾಡ್ತೀನಿ ಮಾಡಪ್ಪ. ನೋಡ್ ಚೆನ್ನಾಗಿದೆ ಸಾರು. ಓ ಸಖತ್ತಾಗಿದೆ ಕಣಕ್ಕ. ಮಗಿಗೆ ಬಿಡ್ಸ್ಕೊಡಪ್ಪ ಮುಳ್ಳು. ಅಪ್ಪ ಮುಳ್ಳು ಸಿಗಾಕಬಿಟ್ಟದ ಆಮೇಲೆ ತಿನ್ನಕ್ ಬಂದದ ಅದಕ್ಕೆ. ಅವನ್ಗೇನಕ್ಕ ತಿಂತಾನೆ ನನ್ಕಿನ್ ಚೆನ್ನಾಗೆಯಾ? ಬಾಡು ಮೀನೊಂದೇ ಚೆನ್ನಾಗಿ ತಿಂತಾನೆ ಕಣ್ ಸುಮ್ನಿರು, ನನ್ಗೇನ್ ತಿನ್ಸಂಗೆ ಇಲ್ಲ. ನೋಡಿ ಎಷ್ಟು ಜಲ್ದಿ ತಿನ್ಕಂಡ. ಅಪ್ಪ ಮಿಮ್ಮಿ ಬೇಕು ತಿನ್ನಸಿ. ಓ ಅಕ್ಕ, ಇನ್ನೊಂದೆರಡು ಪೀಸ್ ಹಾಕೊಡು ನನ್ನ ಮಗನಿಗೆ, ನನಗೆ ಭಾರಿ ಇಷ್ಟ ಮೀನಂದ್ರೆ. ಹ್ಞೂ ಆಯ್ತು. ರೋಜಾ ಮಗಿಗೆ ಒಂದೆರಡು ಪೀಸ್ ಹಾಕೊಡವ. ತಗೋಪುಟ ತಿನ್ನು, ನಿಧಾನಕ್ಕೆ ತಿನ್ನಪ್ಪ. ನೋಡಕ್ಕ ಹೆಂಗ್ ತಿಂತದನು, ತಿನ್ಸು ಅಂದಿಯಲ್ಲ. ಹ್ಞೂ ಬಿಟ್ಟಿ ಹತ್ರ ತಿನ್ನಲ್ರ, ನಾನು ಎಲ್ಲೋ ಕರೆದ್ನಲ್ಲ ಇವ್ರ. ಮಾಡಕ್ಕ ನೀನು ಊಟವ? ಮಾಡ್ತೀನಿ ಮಾಡಪ್ಪ, ಶಿವಣ್ಣ ಬರ್ಲಿ ಆಮೇಲೆ ಮಾಡ್ತೀನಂತೆ. ಸಾರೊಳೆ ಚೆನ್ನಾಗಿ ಮಾಡಿದೆ ಕಣಕ್ಕ, ನನ್ನ ಮಗಳೇ ಮಾಡಿರೋದು ಚೆನ್ನಾಗಿ ಮಾಡಿದವಳೆ. ನಂಗೊಂದೆರಡು ಪೀಸ್ ಹಾಕ ಕೈಲಿ. ಹಾ ಇವನು ಸರಿದ ಅನ್ಕಂತ ಹಾಕು. ಎಲ್ಲ ಇವ್ರಿಗೆ ಕೊಟ್ಟರೆ ನಾವೇನು ಮಾಡವ? ಏನಕ್ಕ? ಏನಿಲ್ಲ ಕಣಪ್ಪ. ರೋಜಾ ಇನ್ನೊಂದೆರಡು ಪೀಸ್ ತಕೋ ಬೈಲಿ, ಹಾಕೊಡ್ಬಾ. ತಗೊಳ್ಳಿ ಅಣ್ಣ. ಇವಳು ಒಂದೊಂದು ಪೀಸ್ ತರೈಕಿಲ್ಲ, ಎರಡು ಮೂರು ತತ್ತಾಳೆ. ಅಪ್ಪ ಮಿಮ್ಮಿ. ಓ ಪುಟ ಜಾಸ್ತಿ ತಿನ್ಬಾರ್ದು, ಬೇದಿ ಆಗ್ತದೆ ಕಣಪ್ಪ, ತಿನ್ಬೇಡ ಸುಮ್ನಿರು ಸಾಕಷ್ಟೇಯ. ಈಗಲೇ ಅಷ್ಟೊಂದು ತಿಂದಾರ ಸಣ್ಣ ಹೊಟ್ಟೆಗೆ, ನೀನ್ ಚುರುಕು ಸುಮ್ನಿರು. ಏನೇ ಹಾಕ್ಲಕಂತ ಹಾಕೊಡಕ್ಕ, ಇದೇನು ಇನ್ನೂ ಜಾಸ್ತಿ ತಿಂತಾರ ನಮ್ಮ ಮನೇಲಿ. ಏ ಹಂಗಲ್ಲ ಕಣಪ್ಪ, ಅಷ್ಟೊಂದು ಕೊಟ್ಟಾರ ಮಕ್ಳಿಗೆ ಕೊಡ್ಬಾರ್ದು. ಏ ಸುಮ್ನಿರಪ್ಪ, ತಿನ್ಬೇಡ ಜಾಸ್ತಿ, ಆಮೇಲೆ ಹೊಟ್ಟೆ ನೋವು ಹತ್ಕೊಂಡು ಬೇಗ ಯಾವ್ದು. ಏನೋ ಹಾಕ್ಲಕಂತ ಹಾಕೊಡಕ್ಕ. ಈಗ ಇವನೇ ನೀನು ಎಷ್ಟು ಹೇಳಿದ್ರು ಮಾನ ಮರ್ಯಾದಿಲ್ಲ. ತಂದ್ರೆ ಎರಡು ಕೆ ಜಿಲಿ ಉರೆ ತಿಂದವ್ರು ಒಂದು ಕೆ ಜಿ ಆಲೆ. ರೋಜಾ ಏನು ಪೀಸ್ ತಕಬಾ ಇಲ್ಲಿ ಮಗಿಗೆ? ಒಟ್ಟಿಗೆ ನಾನು ಎರಡು ಮೂರು ಪೀಸ್ ತಕಬಾ ಅಂತ ಹೇಳಕ್ಕ, ತಿರ್ಗಾ ಕೇಳ್ತಾನೆ ಆಮೇಲೆ. ಅಪ್ಪ ಮಿಮ್ಮಿ ಹ್ಞೂ ತಕೊಬತ್ತದಿರಪ್ಪ. ಅಪ್ಪ ಇದೇನು ಮಗಿನ ಕೂಲವ? ನೈ ಒಂದು ಪೀಸ್ ತಕೊಬಂದ್ರೆ ಎರಡು ಪೀಸ್ ತಂದವಳೆ. ಏನವ? ಏನಿಲ್ಲ ಹಾಕೊಡು ಅಂದೆ. ಹಂಗೆ ತಿಂತದ ನೋಡು ಮಗಿ ಒಯ್ದು ಮಗ ಎಲ್ಲ ರಾಕ್ಷಸ ಇರ್ಬೇಕು. ಅಲ್ಲ ಮೀನ್ ನಮ್ಗೆ ತಿನ್ನಕ್ ಆಗಿಲ್ಲ, ಹಿಂಗೆ ಒಂದ್ ಹೆಸ್ರು ತಿಂತದಲ್ಲ. ಎಲ್ಲ ನೀರೇ ಕೊಟ್ರೆ ನಾವೇನ್ ತಿನ್ನದ? ಇನ್ನು ಅವ್ನ್ ಬಂದು ಕುಣಿತಾನೆ ಮಡಗಿಲ್ವಲ್ಲ ಅಂತ. ಅಪ್ಪ ಮಿಮ್ಮಿ ಎಷ್ಟು ತಿನ್ನೋದ್ ಮಕ್ಳು? ಸುಮ್ನೆ ನಡಿ. ಈ ಸುಮ್ಮನಿರಕ್ಕ ಅದ್ರಸ್ಬೇಡ ತಿನ್ಲಂತೆ. ತಿನ್ಸಾರಪ್ಪ ವೇದಂಗೆ ಬುದ್ಧಿ ಬೇಡವಾ ನಿಂಗೆ? ಸಾಕು ಬಿಡ್ಲ ನಡಿಲ. ಇನ್ನು ಬೇಕು ನಂಗೆ. ಯಾವ ನಡಿ ತಿಂದರಾ? ನಡಪ್ಪ ಸಾಕಾಯ್ತು. ನಾಳೆಗೆ ತಗೋಬತ್ತೀನಿ, ಹೊಟ್ಟೆ ತುಂಬ ತಿನ್ನುವೆ. ಓ ಇನ್ನೂ ಹೊಟ್ಟೆ ತುಂಬಿಲ್ಲ ಇದಕ್ಕೆ. ಅಯ್ಯಪ್ಪ ಇಂಥ ಮಗ ಒಂದ್ ಮನೇಲಿ ಬಿಟ್ರೆ ಉದ್ದಾರ. ಕರ್ಕೋಗಪ್ಪ ಆಯ್ತು. ಅಕ್ಕ ಬೇಜಾರ್ ಮಾಡ್ಕೋಬೇಡ, ನನ್ನ ಹೆಂಡತಿಗೆ ಒಂಚೂರು ಸಾರು ಬಿಟ್ಟು ಕೊಟ್ಬಿಡು. ಅವಳಿಗೆ ಹೇಳ್ದೆ ಹೆಂಗೆ ಅಕ್ಕರ ಮನೆಗೆ ಮೀನ್ ಸಾರು ಊಟಕ್ಕೆ ಕಲೆ ಅಂತ. ಮಗನ ಬತ್ತಿನೆಲ್ಲ ಕರ್ಕೊ ಬಂದೆ. ಇನ್ನವಳು ಒಬ್ಳಿಗೆ ಅಲ್ವಾ, ಒಬ್ಳಿಗೆ ಅಡ್ಗೆ ಏನ್ ಮಾಡ್ಕೊಬಿಟ್ಟು ಸಾರು ಇಸ್ಕೊಬತ್ತೀನಿ ಬಿಡು ಅಂದೆ. ತಂಗ್ಳನ ಅದೇ ಒಂಚೂರು ಸಾರು ಕೊಡಕ ಅವಳಿಗೆ. ಏನಾ?
ಏನಪ್ಪ ಹಿಂಗೆ ಮಾತಾಡ್ತಿದ್ದಿ? ಇಷ್ಟೊತ್ತು ಗಂಟೆ ಇಬ್ರು ತಿನ್ಬಿಟ್ಟು ಸರಿ ಅದನ್ ಬಿಡು ನೀನುವೇ. ಓ, ನಾವ್ಯಾರು ತಿನ್ಬೇಡ್ದು. ತಿಂದಿರೋದೆಲ್ಲ ಒಂದರ ಕೆಜಿ ನಿಮ್ಗೆ ಹಾಕ್ಬಿಟ್ಟಿವಿ, ನಿನ್ನ ಹೆಂಡತಿಗೆ ಒಂದು ಅರ್ಧ ಕೆಜಿ ಹಾಕೊಡ್ತೀನಿ ಬಾ. ಏ ಡಕ್ಕ ಹಿಂಗಂದಿ ಸತ್ತ ಹೋಗಿ ಹೋಗಿ ಇಲ್ಲಕಂತೆ, ನಮ್ಗೆ ಬೇಡವಾ? ನಾನು ಏನೋ ಪಾಪ ಓಲಿ ಮೀನು ಉಚ್ಕೊಟಾನೆ ಅಂದ್ರೆ ಬಾ ಅಂದ್ರೆ ಮನೆ ಜನಕ್ಕೆಲ್ಲ ಕೊಡ್ತೀನಿ ಅಂತ ಹೇಳಿದಾನ. ಏ ಹಾಕೊಡಕ ಬಿಡು, ಎಷ್ಟು ಹೇಳಿದ್ರು ಅಷ್ಟು ನಂಗೆ. ಏ ರೋಜಾ, ಇವ್ನ ಹೆಂಡತಿಗೆ ಸಾರಂತೆ ಬಿಟ್ಕೊಡಸಿಯ ಹೋಟ್ಲಿಗೆ. ಹ್ಞೂ ಆಯ್ತು, ಮೊದಲು ತೊಲಗ್ಲಿ ಇವ್ರು. ಅಯ್ಯಯ್ಯಪ್ಪ, ಇನ್ನು ಯಾವತ್ತೂ ಕರೀಕಿಲ್ಲ ಇವ್ರನ್ನ. ಒಂದ್ ಕಲ್ ಮೀನು ಉಜ್ಜಿಸ್ಕೊಂಡೆ ತಪ್ಪು ಮಾಡಿದೆ. ತಕಣ ತಕೋಗು ಸುಡ್ತದೆ. ಪೀಸ್ ಹಾಕಿದ್ಯಾವ? ಹ್ಞೂ ಹಾಕಿನಿ. ಒಂದರ್ದ್ರ ಬರಟಕ್ಕ ಹೆಂಗ್ ಕೇಳ್ತಾನ ನೋಡಿ, ಏನ್ ತಂದ್ಕೊಟ್ಟಿರ ನಂಗೆ. ನಡೆಪ್ಪ ಹಾಕೊಟ್ಟಾಳ್ಕಂತೆ. ಹ್ಞೂ ಬರ್ತೀನಿ ಕನಕ, ನಡಿ ನಡಿ ಬಾಳ ಪುಟ. ಅಪ್ಪ ಮಿಮ್ಮಿ ಬೇಕು. ಲೋ ಬಾ ನಾಳೆ ತಂದ್ಕೊಟ್ಟನು. ನಿನ್ಗಾರ ಬುದ್ಧಿ ಇಲ್ವಾ? ಇಲ್ಲ ಅಂದನ ಬಿಟ್ಟು ಹಾಕೊಟ್ಟಲ್ಲ. ಏನ ಏನಾರು ಮಾಡನೆ ನೀನು ತಗಬ ತಗಬ ಅಂತಿತ್ತು. ನಾನೇನೋ ಹೇಳ್ದೆ, ನೀನಾರು ಇಲ್ಲ ಖಾಲಿಯಾಗವೆ ಅನ್ಬಿಡ್ತಾನೆ. ಇಲ್ಲ ಬಟ್ಲು ಬಿಟ್ಟು ಹಾಕೊಟ್ಟ. ಹ್ಞೂ ಒಸಿದ್ದು ಹಾಕೊಟ್ಟೆ. ಅಯ್ಯೋ ಕರ್ಮಕ್ಕಂತ ಹೋಗು. ಗೊತ್ತಾಯ್ಕಿಲ್ಲ ನಿನ್ಗೆ ನಮ್ಗೇನ್ ಮಾಡೋದು ಅಲ್ಲ, ನಾವ್ ಕೊಟ್ಟಲ್ಲ ಕಣವ. ಇನ್ನು ಒಂದು ಪೀಸ ಎಡ ಇರ್ಬೇಕು. ಅಯ್ಯಪ್ಪ ಹೋಗತ್ತಾಗೆ ಇಂಥವ್ರನ್ನ ನಾನು ಎಲ್ಲಿ ನೋಡಿಲ್ಲ. ಅಲ್ಲ ಬಾಪ ಒಂಚೂರು ಊಟ ಮಾಡ್ಕೊ ಹೋಗುವೆ ಅಂದ್ರೆ ವೇದನ ಕರ್ಕೊ ಬಂದು ಚೆನ್ನಾಗಿ ತಿನ್ಸ್ಬಿಟ್ಟು ಮಗವ ಮಗ ಕುಲವ ಅದು ಏನ್ ಹಂಗ್ ತಿಂತದೆ ಆ ಪಾಟಿಯ. ಅದೇ ಮನೆಗೆ ಬೇರೆ ಸಾರು ಕೊಡ್ಬೇಕಂತೆ. ಒಸಿ ಕೋಪದೈತಿಲ್ಲ, ಇನ್ನೇನ್ ಮಾಡಿ ನಾನೇ ಕರ್ದ್ನಲ್ಲ ಅಂತ ಸುಮ್ಮನಾಗೀನಿ. ಅದ ನಾನುವೆ. ಈಗ ನಿಮ್ಮ ಅಪ್ಪ ಕೇಳಿದ್ರೆ ಏನ್ ಹೇಳೋದು? ಇನ್ನೇನ್ ಮಾಡಿ ಬಿಡು ಅತ್ತಾಗೆ, ನಿಂಗೂ ಬುದ್ಧಿ ಇಲ್ಲಕಂತ ಆಗು ದಡ್ ದಡ್ಡಿ ಹಂಗ ಆಡ್ವೆ. ಸಾರು ಕೊಟ್ಟಲ್ಲ, ಬರೀ ಸಾರು ಕೊಡುವೆ. ನನ್ ಬಳ್ದಾಕಿದ್ಯಲ್ಲ ಕಾಣಕಂಡ್ರವ. ನಾನು ಎಲ್ಲೆಲ್ಲೋ ಕರ್ದ್ನಲ್ಲವೇ ಇದನ್ನ ಸುಮ್ಮನೆ ಇರ್ದಾನೆ ಬಾಯ್ ಮುಚ್ಕೊಂಡು. ನಿಂಗೆ ಇಕ್ಕ ಬರೋಣ ಊಟವ? ಏನ್ ಬರೀ ರಸ ಕೊಟ್ಟಿಯಾ? ಎರಡು ಪೀಸ್ ಹಾಕಂತೆ ನಿಂಗೊಂದು ಅಪ್ಪಂಗೊಂದು ಹಾಕೊಟ್ಟನ್ ಸುಮ್ನಿರು. ನೋಡು, ನಾ ದುಡ್ಡು ಕೊಡ್ತಾ ಅಂದಿ ಅವ್ರಿಗೆಲ್ಲಾನು ಮಾಡಿ ಕೊಟ್ಬಿಟ್ಟು ನಾ ಹಿಂಗ್ ಬರೀ ರಸ್ತೆ ಉಣ್ಬೇಕಾ? ನಿಮ್ಮ ಅಪ್ಪ ಬಂದದ ಎಷ್ಟು ಕುಣ್ದನೋ ಬಿಡ್ತಾಗ. ಇನ್ನೇನ್ ಮಾಡಿ ನೀನ ತಾನೇ ಕರ್ಕೊ ಬಂದಿತ್ತು ಅಂಕನವ ನಾನೇಯ ಯಾವ ಥರ ಕರ್ದನ ಅವನ್ನ ಹೋಗಿ ಕೊಂಡಂಗೆ ನೀನು ಇನ್ನೇನ್ ಮಾಡಿ ಅಕ್ಕ ತಿನ್ನೋಗು. ನೀನೊಂದು ಪೀಸ್ ಹಾಕೊಂಡು ನಿಮ್ಮ ಅಪ್ಪಂಗೆ ಒಂದು ಪೀಸ್ ಮಾಡೋಗ್ಬಿಡು. ಹಿಂಗೆ ಹಾಕೊಟ್ಟನ್ ಕುತ್ಕೋ, ಬೇಡಕಂತೆ ಹೋಗು. ಅಲ್ಲ ನೋಡ್ರಪ್ಪ ಇವನ್ನ, ನಾನು ಏನಪ್ಪ ಮೀನು ಉಚ್ಕೊಡ್ನಲ್ಲ ಅಂದ್ರೆ ಬಪ್ಪ ಊಟ ಮಾಡು ಅಂದ್ರೆ ಅವೇ ಇದನ್ನು ಕರ್ಕೊ ಬಂದಿತ್ಲೇ ಚೆನ್ನಾಗಿ ತಿನ್ಕೊಂಡು ನೋಡಿ ಹಂಗೆ ತಿಂತೇವೆ ಇದ. ಏನೇ ಎಲ್ಲ ಎರಡು ಕೆಜಿ ಮೀನು ಖಾಲಿ ಮಾಡ್ಬಿಟ್ಟು ಹೋಗೋರಕಂತ ಹಾಕು. ಇನ್ನು ನನ್ನ ಗಂಡ ಬಂದ್ರೆ ಅದು ಎಷ್ಟು ಕುಂದನೋ. ಇನ್ನು ಯಾವತ್ತೂ ಕರೀಕಿಲ್ಲ ಅನ್ನ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.